ಬಗ್ಗೆ ಏನಾದರೂ ಗೊತ್ತಾಯ್ತಾ? ಬಿಗ್ ಬಾಸ್ Kiccha Sudeep ಅವ್ರು ನಡೆಸ್ತಾರೆ.
ಬಿಗ್ ಬಾಸ್ ಒಂದು ಇವಾಗಿನ್ನೂ ನಮಗೆ ಪ್ರೋಮೋಸ್ ಅಂತ ಕನ ಕಲರ್ಸ್ ಕನ್ನಡದಲ್ಲಿ ಬಿಡ್ತಾ ಇದ್ದಾರೆ.
ಆ್ಯಂಕರ್ ಆಗಿ.
ಅದಿನ್ನು ಸ್ವಲ್ಪ ದಿನಗಳಲ್ಲಿ ಅಣ್ಣಂದು ಕೂಡ ಪ್ರೋಮೋ ಶೂಟ್ ಬರಲಿದೆ. ಹಾಗೆ ಆ, ನೀವು ನೋಡ್ದಿದಂಗೆ ಏನಂತಂದ್ರೆ, ಈ ಗಣೇಶನ ಹಬ್ಬಕ್ಕೆ ಅವರ ಮ್ಯಾಕ್ಸ್ ಚಿತ್ರ ಯಾವಾಗ ರಿಲೀಸ್ ಆಗೋ ಅನ್ನೋ ಒಂದು ಕಾರ್ಯಕ್ರಮ ಕೂಡ, ಒಂದು ಡೇಟ್ಸ್ ಕೂಡ ಅವತ್ತು ಅನೌನ್ಸ್ ಆಗ್ತಾ ಇದೆ. ಸೊ ನಾವೆಲ್ಲ ಇವತ್ತು ಎಷ್ಟು ವಿಜೃಂಭಣೆಯಿಂದ ಅವರ ಬರ್ತ್ಡೇಯನ್ನು ಆಚರಿಸಿದೀವೋ, ಇನ್ನೂ ಹೆಚ್ಚು ಅದ್ಧೂರಿಯಾಗಿ ನಾವು ಮ್ಯಾಕ್ಸ್ ಚಿತ್ರವನ್ನು ಬರಮಾಡಿಕೊಂಡು ಅದನ್ನು ಕೂಡ ಹೆಚ್ಚು ಯಶಸ್ವಿಗೊಳಿಸಬೇಕಾಗಿ ನಾವು ಎಲ್ಲ ಕಿಚ್ಚ ಸುದೀಪಣ್ಣನ ಅಭಿಮಾನಿಗಳಲ್ಲಿ ಮತ್ತೆ ಕನ್ನಡ ಚಿತ್ರರಂಗದ ಪ್ರೇಕ್ಷಕರಲ್ಲಿ ಈ ಮೂಲಕ ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. So all the best Kichcha ಸುದೀಪಣ್ಣ for Max movie. Thank you, thank you so much.
Thank you. Bigg Boss ಶೋನ Kiccha Sudeep ಅವ್ರು ನಡೆಸಲ್ಲ ಅನ್ನುವ ಮಾತು ಕೇಳಿ ಬಂತು, ನಡೆಸ್ತಾರೆ ಅನ್ನುವ ಮಾತು ಕೇಳಿ ಬರ್ತದೆ. ಬಟ್ ಬಿಗ್ ಬಾಸ್ಗೆ Kiccha Sudeep ಅವ್ರು ಇಲ್ಲ ಅಂದ್ರೆ ಆಗುತ್ತಾ?
ಸರ್, ಅಣ್ಣ ಆಲ್ರೆಡಿ ನಮ್ಮ ಸುದೀಪ್ ಅಣ್ಣ ಸ್ಟಾರ್ಟಿಂಗಿಂದ ಬಿಗ್ ಬಾಸ್ ಆಲ್ರೆಡಿ ನೆರವೇರ್ಸ್ಕೊಂಡ್ ಬಂದಿದ್ದಾರೆ. ಆಲ್ರೆಡಿ ಅಲ್ಲಿ ಸಿಂಹ ಹೆಜ್ಜೆ ಇಟ್ಟಿದೆ, ಕರೆಕ್ಟಾ? ಸೊ ಸಮ್ಮೆ ಸಿಂಹ ಹೆಜ್ಜೆ ಇಟ್ಟಿರೋ ಜಾಗಕ್ಕೆ ಯಾರು ಹೆಜ್ಜೆ ಬಂದಿಟ್ರು ಅವ್ರಿಗೆ ಸಪೋರ್ಟ್ ಎನಿ ಟೈಮ್ ಇದ್ದೇ ಇರುತ್ತೆ. ಟ್ವೆಂಟಿ ಫೋರ್ ಅವರ್ಸು ಅಣ್ಣಾಭಿಮಾನಿ ಹೌಸ್ ಮಾಡಿದರೆ ಯಾರೇ ಬಂದು ಮಾಡಿದ್ರು ಅದಕ್ಕೆ ಖುಷಿಯಿಂದ ನಾವು ಅದನ್ನು ಕಾರ್ಯಕ್ರಮ ನೆರವೇರಿಸಿ ಕೊಡ್ತೀವಿ ಅಂತ ನಮ್ಮ ನೆಲಮಂಗಲ ಟೀಮಿಂದ ಹೇಳಿ ಹೇಳ್ತೀವಿ ಸರ್. ಸಪೋರ್ಟ್ ಇದ್ದೇ ಇರುತ್ತೆ. ಯಾರು ನಡೆಸ್ರೇನು, ಅಣ್ಣ ಹೆಜ್ಜೆ ಇಟ್ಟೇ ಇದ್ದಾರಲ್ವಾ, ಅದೊಂದೇ ನಮಗೆ ಮುಖ್ಯ ಸರ್.
ಹತ್ತು ವರ್ಷ ಸತತ.
ಹೌದು ಸರ್, ಹತ್ತು ವರ್ಷ ಅಷ್ಟು ಸಿನಿಮಾ ಅಷ್ಟು ಸಿನಿಮಾ ಮಾಡಿಕೊಂಡು ಆ ಟೈಮಲ್ಲಿ ಅಣ್ಣ ಹೋಗಿ ಈವೆಂಟ್ ಮುಗಿಸ್ಕೊಂಬರೋದು ಅಷ್ಟು ಸುಲಭ ಅಲ್ಲ. ಸೊ ಆಲ್ರೆಡಿ ಅಣ್ಣ ಮಾಡಿಬಿಟ್ಟಿದ್ದಾರೆ. ಅಣ್ಣನ ಕಾರ್ಯನ ನೆಕ್ಸ್ಟ್ ಯಾರು ಮಾಡಿದ್ರು ಖುಷಿಯಿಂದ ನಾವು ನೋಡ್ತೀವಿ ಸರ್.
ಇನ್ನೊಂದು ಸರ್, ಅವ್ರ ಸ್ಥಾನ ಯಾರು ತುಂಬಕ್ಕಾಗಲ್ಲ. ಬಿಗ್ ಬಾಸ್ ಆ್ಯಂಕರಿಂಗ್ ಯಾರು ಮಾಡೋಕ್ಕಾಗಲ್ಲ. ಬಿಗ್ ಬಾಸ್ಗೆ ಕಿರೀಟ ನಮ್ಮ ಬಾಸು.